ನಮಸ್ಕಾರ ಗೆಳೆಯರೇ, ಹಳ್ಳಿ vibes ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಗೆ ಇವತ್ತೊಂದು ಜೇನು ಸಿಕ್ಕಿದೆ. ನಾವೀಗ ನಮ್ಮ ಮನೆ ಹತ್ರ ಒಂದು ಹುತ್ತದಲ್ಲೊಂದು ಜೇನುಗೂಡು ಕಟ್ಟಿದೆ. ಈಗ ಜೇನು ತೆಗಿಲಿಕ್ಕೆ ಹೊರಟದ್ದು ನೋಡಿ. ಅದು ಮಣ್ಣಿನ ಗೂಡಿನೊಳಗೆ ಒಂದು ಜೇನು ಗೂಡು ಕಟ್ಟಿದ್ದು, ಗೊತ್ತೇ ಆಗುತ್ತಿಲ್ಲ ಯಾರಿಗಲ್ಲಿ ಜೇನು ಉಂಟಂತ. ನಾವು ಜೇನನ್ನು ತೆಗಿಬೇಕಾದ್ರೆ ಅದಕ್ಕೆ ಯಾವುದೇ ತೊಂದರೆಯನ್ನು ಮಾಡಬಾರ್ದು. ಅದಕ್ಕೆ ಮತ್ತೆ ಹೊಗೆ ಎಲ್ಲ ಹಾಕಬಾರ್ದು. ಹೊಗೆ ಎಲ್ಲ ಹಾಕಿ ಜೇನು ತೆಗೆದ್ರಿಂದ ಅವು ಎಲ್ಲೆಲ್ಲ ಎಲ್ಲ ಓಡಿ ಹೋಗ್ತವೆ. ಅವು ತಮ್ಮ ಕುಟುಂಬದಿಂದ ಬೇರ್ಪಡೆ ಆಗ್ತವೆ. ಅಂದರೆ ಹೊಗೆ ಸ್ವಲ್ಪ ಸಮಸ್ಯೆನೇ ಆಗ್ತದೆ ಹೊಗೆಯಿಂದ. ಹೊಗೆ ಎಲ್ಲ ಹಾಕೋದ್ರಿಂದ. ಹೊಗೆ ಎಲ್ಲ ಹಾಕದೆ ನಾವು ಮತ್ತೆ ಅದಕ್ಕೆ ಒಂದು ಸಮಸ್ಯೆ ಮಾಡಿದರೆ ಅವೆಲ್ಲ ನಮಗೆಲ್ಲ ಕಚ್ಚಲಿಕ್ಕೆ ಬರುದಿಲ್ಲ ನೋಡಿ. ಅವು ಅವುಗಳ ತನ್ನ ರಾಣಿ ಜೇನಿದೆಯಲ್ಲ ಅದನ್ನು ಸೇವ್ ಮಾಡಲಿಕ್ಕೆ ನೋಡ್ತೇವೆ ಹೊರತು ನಮಗೆ ಕಚ್ಚಲಿಕ್ಕೆ ಬರುದಿಲ್ಲ. ನಾವು ನಿಧಾನವಾಗಿ ತೆಗಿಬೇಕು. ಜೇನು ಕುಟುಂಬಕ್ಕೆ ಯಾವುದೇ ತೊಂದರೆಯನ್ನು ಮಾಡಬಾರ್ದು. ಅದು ಇಲ್ಲಿ ಈಗ ಜೇನು ಆಯ್ತಲ್ಲ, ಇನ್ನೊಂದು ಕಡೆ ಹೋಗಿ ಗೂಡು ಕಟ್ತದೆ. ಗೂಡು ಕಟ್ಟಿ ಜೇನು ಮಾಡ್ತದೆ. ಶುದ್ಧವಾದ ಜೇನು, ಕಾಡಿನ ಕಾಡಿನ ಜೇನಲ್ಲ, ತುಂಬ ಎಲ್ಲ ಪರಾಗಸ್ಪರ್ಶ ಎಲ್ಲ ಮಾಡಿದ ಮಾಡ್ತದೆ. ಈಗ ಜೇನಿಂದ ಸಹ ಒಂದು ಎಪ್ಪತ್ತು ಪರ್ಸೆಂಟ್ ನಮ್ಮ ಆಹಾರ ಉತ್ಪತ್ತಿ ಆಗುವುದೇ ಜೇನಿನ ಪರಾಗಸ್ಪರ್ಶದಿಂದಂತೆ. ಜೇನಿಲ್ಲ ಅಂದರೆ ನಮ್ದು ಯಾವುದೇ ಒಂದು ತರಕಾರಿ, ಹೂವು, ಹಣ್ಣು ಯಾವುದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪರಾಗಸ್ಪರ್ಶ ಆಗಿ ಅದರಿಂದ ಮಾತ್ರ ಸಾಧ್ಯ. ಆ ಪರಾಗಸ್ಪರ್ಶ ಮಾಡೋದು ಈ ಜೇನುಗಳು. ಹಾಗಾಗಿ ನಾವು ಜೇನಿನ ಸಂತತಿಯನ್ನು ಆದಷ್ಟು ಅಳಿಯದೇ ಇರುವ ಥರ ನೋಡ್ಕೊಳ್ಬೇಕಾಗ್ತದೆ. ಜೇನಿನ ಸಂತತಿ ಅಳಿದೇ ಇದ್ರೆ ನಮ್ಮ ಮನುಷ್ಯ ಸಂತತಿ ಅಳಿದೇ ಇರ್ಬೋದು. ಹಾಗೆ ಪದರ ಪದರವಾಗಿ ಗೂಡು ಕಟ್ಟಿದೆ. ಒಂದು ಏಳು ಏಳು ಗೂಡಿತ್ತದು, ಒಂದೊಂದು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದೊಂದು ಥರ. ಆದರೆ ನಾವು ಜೇನು ತೆಗಿಲಿಕ್ಕೆ ಹೋಗುವಾಗ ನಮಗೆ ಸಿಕ್ಕಿದ್ದು ಮಾತ್ರ ಸ್ವಲ್ಪ ಜೇನು. ಯಾಕೆ ಗೊತ್ತಾ? ಅದೆಲ್ಲ ಜೇನೆಲ್ಲ ಕುಡ್ದು ಆಗಿದೆ. ನಾವು ಜೇನು ತೆಗೆಯುವ ಟೈಮ್ ಲೇಟ್ ಆಗಿದೆ. ಹಾರ್ತಾ ಉಂಟು, ಆದರೆ ನಮ್ಗೆ ಒಂದೇ ಒಂದು ಜೇನು ಕಚ್ಚಲಿಲ್ಲ. ಅಂದರೆ ನಾವು ನಿಧಾನವಾಗಿ ಅದಕ್ಕೆ ಯಾವುದೇ ತೊಂದರೆ ಮಾಡಲಿಲ್ಲಲ್ಲ. ಅವು ತನ್ನ ರಾಣಿ ಜೇನನ್ನು ಸೇವ್ ಮಾಡಲಿಕ್ಕೆ ನೋಡ್ತೇವೆ. ಒಂದು ಜೇನು ಕುಟುಂಬದಲ್ಲಿ ಒಂದೇ ಒಂದು ರಾಣಿ ಜೇನು ಇರುವುದು. ಸಾವಿರ ಸಂಖ್ಯೆಯಲ್ಲಿ ಸೈನಿಕರು, ಅಂದರೆ ಅದರೆಲ್ಲ ಜೇನು ಗೂಡು ಕಟ್ಟುದು, ಹೂವಿನ ಮಕರಂದ ತರುದು, ಜೇನು ಮಾಡುದು, ಎಲ್ಲ ಕೆಲಸ ಈ ಸೈನಿಕ ಜೇನರದ್ದು. ಆದರೆ ಒಂದು ಆ ಒಂದು ರಾಣಿ ಜೇನಿಲ್ಲ ಅಂದರೆ ಯಾವ ಜೇನುಗಳು ಏನು ಕೆಲಸ ಇಲ್ಲ, ಮಾಡೋದಿಲ್ಲ. ಎಲ್ಲ ರಾಣಿ ಜೇನಿಂದ ಮಾತ್ರ ಕೆಲಸಗಳೆಲ್ಲ ಮಾಡೋದು. ಎಷ್ಟು ಗೂಡು ಸಿಗ್ತಾ ಉಂಟು ಈಗ, ಎಷ್ಟು ಜೇನು ಸಿಗ್ತದಂತ ಮತ್ತೆ ನೋಡುವ.
ಅದರಲ್ಲಿ ಗಂಡು ಜೇನುಗಳು ಜಾಸ್ತಿ ಇರೋದು, ಆದರೆ ಹೆಣ್ಣು ಜೇನುಗಳು ಇದ್ದಾವೆ. ಆದರೆ ಮರಿ ಮಾಡೋದು, ಮೊಟ್ಟೆ ಇಡೋದು ಕೆಲಸ ಎಲ್ಲ ರಾಣಿ ಜೇನು ಒಂದೇ ಮಾಡೋದು. ಒಂದೇ ರಾಣಿ ಜೇನು ಎಲ್ಲ ಮರಿ ಎಲ್ಲ ಮೊಟ್ಟೆ ಎಲ್ಲ ಇಟ್ಟಿದೆ. ಈ ಸೈಡಲ್ಲಿ ಸ್ವಲ್ಪ ಉಂಟು ತುಪ್ಪ, ಎಲ್ಲ ಕುಡ್ದಾಗಿದೆ. ಇದು ಗಾಳಿ ಕೂಡು ಅಂತಾರಲ್ಲ, ಅಂದರೆ ಜೇನೆಲ್ಲ ಕುಡಿದು ಏನಿಲ್ಲ ಗೂಡೊಳಗೆ, ಎಲ್ಲ ಕುಡ್ದಾಗಿದೆ. ಸ್ವಲ್ಪ ಈ ಪೋರ್ಷನ್ ಎಲ್ಲ ಖಾಲಿಯಾಗಿದೆ ನೋಡಿ, ಅದರಲ್ಲಿ ಜೇನಿಲ್ಲ ನೋಡಿ. ಇದರಲ್ಲೂ ಅಷ್ಟೇ ಎಲ್ಲ ಖಾಲಿಯಾಗಿದೆ, ಇದರಲ್ಲಿ ಏನಿಲ್ಲ ಜೇನು. ವ್ಯಾಲಿಡಿಟಿ ಇಲ್ಲದೆ, ಅಂದರೆ ಎಕ್ಸ್ಪೈರ್ ಆಗದೆ ಇರುವಂಥ, ಹಾಳಾಗದೇ ಇರುವ ವಸ್ತು ಅಂತ ಅಂದರೆ ನಮ್ಮ ಜಗತ್ತಿನಲ್ಲಿ ಇರುವುದು ಜೇನು. ಜೇನು ಅಷ್ಟೊಂದು ಪರಿಶುದ್ಧವಾಗಿರ್ತದೆ ಕಾಡಿನಲ್ಲಾದ ಜೇನು. ನಾವು ಪ್ಲಾಸ್ಟಿಕ್ ಬಾಟಲ್ ಬೇರೆ ಅದನ್ನು ನೀರೆಲ್ಲ ಅದಕ್ಕೆ ಹಾಕಿದರೆ ಹಾಗೆಲ್ಲ ಹಾಳಾಗ್ಬೋದು. ಆದರೆ ಅದನ್ನಷ್ಟೇ ನಾವು ಕ್ಲೀನಾಗಿ ಒಂದು ಗಾಜಿನ ಬಾಟಲ್ ತೆಗೆದಿಟ್ರೆ ಎಷ್ಟೇ ವರ್ಷ ಆದರೂ ಜೇನು ಹಾಳಾಗುವುದಂತಿಲ್ಲ. ನೋಡಿ ಈ ವರ್ಷನಲ್ಲಿ ಸ್ವಲ್ಪ ಗೊತ್ತಾಗ್ತದೆ ನೋಡಿ ಜೇನು ಇರ್ತದಂತ, ಎಷ್ಟು ಚಂದ ಕಾಣಿಸ್ತದೆ ಜೇನು ನೋಡಲಿಕ್ಕೆ. ನೋಡಿ ಇದೆಲ್ಲ ಖಾಲಿ ಗೂಡು, ಇದರಲ್ಲಿ ಜೇನಿಲ್ಲ, ಎಲ್ಲ ಖಾಲಿಯಾಗಿದೆ. ಅವು ಜೇನು ಮಾಡಿ ಅವೇ ಕುಡಿತವೆ ಮತ್ತೆ. ಅದು ಒಂದು ಜೇನು ಅದರಲ್ಲಿದೆ, ಅದು ನಮ್ಗೆ ಕಚ್ಚುದಿಲ್ಲ ನೋಡಿ ಅದು. ಮತ್ತು ಈಗ ಹೊರಟದ್ದು ಇಟ್ಕೊಂಡು ಮನೆಗೆ. ಈಗ ನೋಡ್ಬೇಕು ಮನೆಗೆ ಹೋದ್ಮೇಲೆ ಎಷ್ಟು ಜೇನು ಸಿಗ್ತದೆ ಅಂತ. ನೋಡಿ ಇದಿಷ್ಟು ನಾವು ಸಪ್ ಸಪ್ರೇಟ್ ಮಾಡಿದ್ದು, ಅದು ಖಾಲಿ, ಅದರಲ್ಲಿಲ್ಲ. ಮತ್ತೆ ಸ್ವಲ್ಪ ಮೊಟ್ಟೆ ಎಲ್ಲ ಉಂಟು, ಆ ಗೂಡನ್ನೆಲ್ಲ ನಾವು ಸಪ್ರೇಟ್ ಮಾಡಿ ಮತ್ತೆ ಯಾವ್ದು ಯಾವ ಭಾಗದಲ್ಲಿ ಜೇನುಂಟು ಅದನ್ನಿಷ್ಟು ತೆಗೆದಿಡುದು. ಯಾವುದೇ ಕೆಮಿಕಲ್ ಇಲ್ಲದೆ, ಯಾವುದೇ ಕೃತಕವಾಗಿ ತಯಾರಿಸದೆ, ಪ್ರಕೃತಿದತ್ತವಾಗಿ ಸಿಗುವ ಸಿಹಿ ಅಂದರೆ ಜೇನು. ನಾವು ನೋಡಿ ಇದೆಲ್ಲ ಇದೆಲ್ಲ ಎಷ್ಟು ಗೂಡೆಲ್ಲ ಉಂಟು, ಇಷ್ಟು ಗೂಡು ತುಂಬ ಉಂಟು. ಅದರಲ್ಲಿ ಜೇನು ಇರುದು ನನ್ನ ಕೈಯಲ್ಲಿ ಉಂಟಲ್ಲ, ಅದರಷ್ಟಲ್ಲಿ ಮಾತ್ರ ಇರುವುದು. ಅದನ್ನು ಈಗ ಬೇರೆಯಾಗಿ ತೆಗೆದಿಟ್ಟದ್ದು. ನೋಡು ಈ ಜೇನನ್ನು ಹಿಂಡಿ ತೆಗುವ. ಜೇನನ್ನೊಂದು ಶುದ್ಧವಾದ ನೀರಿನ ಪಸೆ ಇಲ್ಲದ ಪಾತ್ರವನ್ನು ತಗೊಂಡು ಹಿಂಡಬೇಕು ಜೇನನ್ನು. ಜೇನನ್ನು ಹಿಂಡುವಾಗಲೇ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಚಂದ ಉಂಟು ಜೇನು ನೋಡಿ. ಪ್ಯೂರ್ ಆಗಿದೆ, ಯಾವುದೇ ಕಸ ಮಣ್ಣು ಎಲ್ಲ ಇರ್ತದಲ್ಲ ತೆಗೆಯುವಾಗ ಅದನ್ನು ಕ್ಲೀನಾಗಿ ಇಟ್ಟು ಮತ್ತೆ ಹಿಂಡಿ ತೆಗಿಬೇಕು. ಅದನ್ನೆಲ್ಲ ತೆಗೆದ್ರೆ ಜೇನು ಅಷ್ಟು ಒಂದೆರಡು ವರ್ಷ ಇಟ್ಟು ಹಾಳಾಗುದಿಲ್ಲ. ನಮ್ಗೆ ಮಾತ್ರ ಎರಡು ವರ್ಷ ಇಡುವಷ್ಟು ಜೇನು ಸಿಗಲಿಲ್ಲ.
ನಾವು ಹೆಚ್ಚಾಗಿ ಇದನ್ನು ಹಲಸಿನ ಹಣ್ಣಿನ ಕಡುಬು ಮಾಡ್ತೇವಲ್ಲ, ಅದು ತಿನ್ನಲಿಕ್ಕೆಲ್ಲ ಯೂಸ್ ಮಾಡ್ತೇವೆ. ಮಕ್ಕಳಿಗೆಲ್ಲ ಈ ಹಳ್ಳಿ ಮದ್ದೆಲ್ಲ ಕೊಡುವಾಗ ಜೇನನ್ನು ಯೂಸ್ ಮಾಡಿಯೇ ಕೊಡುವುದು. ಮಕ್ಕಳು ಕಹಿ ಅಂತ ಅಳುವುದಿಲ್ಲ, ಅದನ್ನು ಹಾಕಿ ಸ್ವಲ್ಪ ಸಿಹಿ ಆಗ್ತದೆ. ಮತ್ತು ಇದ್ರ ದೇಹಕ್ಕೆ ಏನು ಇದೆಲ್ಲ ಸಮಸ್ಯೆನೂ ಇಲ್ಲ. ಮತ್ತು ಜೇನು ಸಿಹಿ ಜೇನು ಒಳ್ಳೆಯದು, ಆದರೆ ಅತಿಯಾದರೆ ಅಮೃತ ವಿಷ ಅಂತಾರಲ್ಲ, ಹಾಗೆ ಜೇನು ಸಹ ಅತಿಯಾಗಿ ತಿಂದರೆ ಅದು ಸಹ ವಿಷ ಆಗ್ತದೆ. ಅದರಿಂದ ಕೆಲವೆಲ್ಲ ಅಡ್ಡ ಪರಿಣಾಮ ಎಲ್ಲ ಉಂಟು, ಸಮಸ್ಯೆಗಳು ಉಂಟಾಗ್ತದೆ. ಹಾಗೆ ನಾವು ಜೇನನ್ನು ಸಿಹಿ ಸಿಹಿ ಜೇನನ್ನು ಅಷ್ಟೇ ಸಿಹಿಯಾಗಿ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ನಾವು ಮಕ್ಕಳಿಗೆ ಯಾವುದಾದ್ರೂ ಒಂದು ಸಿಹಿ ಪದಾರ್ಥ ಏನಾದರೂ ಒಂದು ತಿನ್ನಬೇಕಾದ್ರೆ ಈ ಬೆಲ್ಲ ಸಕ್ಕರೆ ಎಲ್ಲ ಯೂಸ್ ಮಾಡೋದಕ್ಕಿಂತ ಈ ಜೇನನ್ನು ಯೂಸ್ ಮಾಡೋದು ಒಳ್ಳೆಯದು. ಆದರೆ ಜೇನನ್ನು ಯೂಸ್ ಮಾಡಬೇಕಾದ್ರೆ ನೋಡ್ಕೊಳ್ಬೇಕು ನಾವು, ಅಂಗಡಿಯಿಂದ ತರುವ ಎಲ್ಲ ಜೇನುಗಳು ಅಷ್ಟೊಂದು ಒಳ್ಳೆಯದಾಗಿರುವುದಿಲ್ಲ. ಹೆಚ್ಚಿನ ಜೇನಲ್ಲೆಲ್ಲ ಮಿಶ್ರಣ ಮಾಡಿರ್ತಾರೆ, ಕೆಮಿಕಲ್ ಎಲ್ಲ. ಹೆಚ್ಚಾಗಿ ಸಕ್ಕರೆ ಪಾಕ, ಸಕ್ಕರೆ ನೀರು ಎಲ್ಲ ಯೂಸ್ ಮಾಡಿ ಜೇನನ್ನು ಮಾಡ್ತಾರಂತೆ. ನಾವು ಆದಷ್ಟು ಶುದ್ಧವಾಗಿ ಈಗ ಸಿಗ್ತದೆ, ಮಾರ್ಕೆಟಲ್ಲೆಲ್ಲ ಸಿಗ್ತದೆ, ಪ ಶುದ್ಧವಾದ ಜೇನುಗಳು ತುಂಬ ಸಿಗ್ತದೆ. ಅದನ್ನು ನಾವು ನೋಡಿ ಆದಷ್ಟು ನಾವು ಕೈಗೆ ಸಿಕ್ಕಿದ ಜೇನೆಲ್ಲ ತಗೊಳ್ಳೋದಕ್ಕಿಂತ ಸ್ವಲ್ಪ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ತಗೊಳ್ಳೋದು ತುಂಬ ಒಳ್ಳೆಯದು. ಮಕ್ಕಳಿಗೆಲ್ಲ ಕೊಡಬೇಕಾದ್ರೆ, ಯೂಸ್ ಮಾಡಬೇಕಾದ್ರೆ ನಾವಾದರೂ. ಎಷ್ಟು ಜೇನು ಸಿಕ್ಕಿದೆ ನಮಗೆ ಈಗ. ಅದನ್ನು ಸೋಸಿ ಎಷ್ಟು ಚಿಕ್ಕ ಬಾಟ್ಲಲ್ಲಿ ಸಿಕ್ಕಿದ್ದು ನಮಗೆ, ಎಷ್ಟು ಜೇನುಂಟಲ್ಲ. ನಮಸ್ಕಾರ ಗೆಳೆಯರೇ.